ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು 2 ದಿವಸದ ವ್ಲಾಗ್ ಆಗಿರ್ತೈತಿ, ಸೋಮವಾರ ಮತ್ತು ಮಂಗಳವಾರದ ವ್ಲಾಗ್ ನೋಡ್ರಿ. ಇದು 2024ರ ಕೊನೆಯ ವ್ಲಾಗ್ ಅಂತ ಹೇಳ್ಬೋದು. 1ನೇ ತಾರೀಕಿಂದ ಮತ್ತೆ ಹೊಸ ವ್ಲಾಗು ಶುರು ಆಕ್ಕವು. ಸೋಮವಾರ ಅಮಾವಾಸ್ಯೆ ಇತ್ತು, ಹಾಗಾಗಿ ಇವತ್ತೆಲ್ಲ ಸ್ವಲ್ಪ ತಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿರಾತಂತೇಳಿ ಬೆಳಗ್ಗೆ ಸ್ವಲ್ಪ ಲೇಟಾಗಿನ ಎದ್ನೇನ. ನಿನ್ನೆ ಫಿಲಮ್ಗೆಲ್ಲ ಹೋಗಿ ಲೇಟಾಗಿ ಬಂದಿದ್ದೀವಲ್ಲ, ಬೇಗ ಹೇಳೋಕ್ಕಾಗಲಿಲ್ಲ ಅಂದ್ಕೊಂಡು ಮಲ್ಕೊಂಡು 5 ಗಂಟೆಗೆ ಏಳ್ಬೇಕಂತೇಳಿ, ಆದರೆ ಆಗಲಿಲ್ಲ. ಹೆಂಗೂ sanvi ಸ್ಕೂಲನ್ನು ರಜೆ ಐತಲ್ಲ, ಇನ್ನೆರಡು ದಿವಸ ಆಮೇಲೆ 5 ಗಂಟೆಗೆ ಏಳೋದೈತೆ ಐತೆ ಅಂತೇಳಿ ನಾನು ಮಲ್ಕೊಂಡ್ಬಿಟ್ನಿ. 7 ಗಂಟೆಗೆ ಎದ್ನಿ. ಎದ್ದು ಬಿಸಿನೀರು ಕುಡಿದು ಇವಾಗ ಸ್ವಲ್ಪ ತಲೆಗೆ ಎಣ್ಣೆ ಹಚ್ಕೊಂಡ್ರಾತಂತೇಳಿ ಬಂದೇನೆ ನೋಡ್ರಿ. ನಾನು ಇಂದುಲೇಖ ಹೇರ್ ಆಯಿಲ್ ತೊಗೊಂಡು ಬಂದೇನಿ ಅಂತೇಳಿ ಹಿಂದಿನ ಬ್ಲಾಗಲ್ಲಿ ಹೇಳಿದ್ದು ನಿಮ್ಗೆ. ಅದು ಹೆಂಗೆ ಯೂಸ್ ಮಾಡೋದು, ಎಷ್ಟು ಅವರ್ ಬಿಡೋದು ಅಂತೆಲ್ಲ ಅದೊಂದು ಸ್ಲಿಪ್ ಇರ್ತೈತಲ್ಲ, ಅದ್ರೊಳಗೆ ಕೊಟ್ಟಿರ್ತಾರೆ. ಹಾಗಾಗಿ ನೋಡ್ಕೊಳಕತ್ತಿದ್ದು ನಾನು. ಸಿಕ್ಕಾಪಟ್ಟೆ ಹೇರ್ ಫಾಲ್ ಐತೆ ಅನ್ನೋರು ಒಂದು ದಿವಸ ಬಿಟ್ಟು ಒಂದು ದಿವಸ ಹಚ್ಕೊಂಡು ತಲೆ ಸ್ನಾನ ಮಾಡ್ಬೋದು, ಒಂದು ಅರ್ಧ ಗಂಟೆ ಬಿಟ್ಟು. ಇಲ್ಲಪ್ಪ ಒಂದು ಸ್ವಲ್ಪ ಕಡಿಮೆ ಹೇರ್ ಫಾಲ್ ಐತಿ, ಜಾಸ್ತಿ ಇಲ್ಲ ಅಂತ ಅನ್ನೋರು 2 ದಿವ್ಸಕ್ಕೆ ಒಂದು ಸಾರಿ ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ತಲೆನ ತೊಳ್ಕೊಬೇಕು ನೋಡ್ರಿ. ನಾನು ಅದನ್ನು ನೋಡ್ಕೊಂಡು, ನಂದು ಅಷ್ಟು ಸಿಕ್ಕಾಪಟ್ಟೆ ಏನಿಲ್ಲ, ಅಷ್ಟು ಸ್ವಲ್ಪ ಇತ್ತಲ್ಲ, ಹಾಗಾಗಿ ನಾನು 2 ದಿವ್ಸಕ್ಕೆ ಒಂದು ಸಾರಿ ಹಚ್ಕೊಂಡ್ರಾತಂತೇಳಿ ಇವಾಗ ನೋಡ್ಕೊಂಡು 2 ದಿವ್ಸಕ್ಕೆ ಒಂದು ಸಾರಿ ಹಚ್ಕೊಂಡ್ರಾತಂತ. ಇವತ್ತು Monday ಐತಿ, ಇವತ್ತು ಹಚ್ಕೊಂಡೆ ಅಂದ್ರೆ ಇನ್ನು Tuesday Wednesday ಬಿಟ್ಟು ಮತ್ತು Thursday ಹಚ್ಕೊಳ್ಳೋದು ನೋಡ್ರಿ. ನಾನು ಹಿಂಗೆ 2 ಡೇಸ್ ಬಿಟ್ಟು ಆಮೇಲೆ ಹಚ್ಕೊಂಡ್ರೆ ವಾರದಲ್ಲಿ 3 ದಿವಸ ಹಚ್ಕೊಂಡಂಗೆ ಆಗ್ತೈತಿ. ನಾನು ನೋಡೋಣ, ಟ್ರೈ ಮಾಡತ್ತೀನಿ. ರಿಸಲ್ಟ್ ಏನಾರ ಚಲೋ ಬಂತಂದ್ರೆ ಹೇಳ್ತೀನಿ ನಾನು, ಇಲ್ಲಂತಂದ್ರೆ ಇಲ್ಲ. ಇವಾಗ ನೋಡ್ರಿ ಹಚ್ಕೊಳಕತ್ತೀನಿ, ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ತಲೆ ಸ್ನಾನ ಮಾಡಬೇಕಾಗ್ತತಿ. ಇವತ್ತು ಅಮಾವಾಸ್ಯೆ ಬೇರೆ ಇಲ್ಲ, ತಲೆ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಮತ್ತಿನ್ನು ನಾನೇನು ಕೆಲಸಗಳು ಮಾಡ್ಕೊಂಡೇ ಇರಲಿಲ್ಲ. ಫಸ್ಟ್ ಎಣ್ಣೆ ಹಚ್ಕೊಂಡು ಆಮೇಲೆ ಕೆಲಸ ಮಾಡ್ಕೊಕತ್ತೀನಿ ಅಂದ್ರೆ ಕೆಲಸಗಳು ಮುಗಿಗೊಡ್ಕ ಇದು ಒಂದು ಅರ್ಧ ಗಂಟೆ 1 ಅವರ್ ಆಗಿರ್ತೈತಿ. ಆಮೇಲೆ ಸ್ನಾನ ಮಾಡೋಕ್ಕೆ ಈಸಿ ಆಗ್ತೈತೆ ಅಂತೇಳಿ ಫಸ್ಟು ತಲೆಯೆಲ್ಲ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ಕಸ ಗುಡಿಸಿದ್ನೇನ ಎದ್ದು, ಇನ್ನು ಮನೆ ಅಷ್ಟೇ ಒರೆಸ್ಬೇಕಿತ್ತು. ಪಾತ್ರೆ ಅದು ರಾತ್ರಿ ನಾನು ಎಲ್ಲ ತೊಳೆದು ಕ್ಲೀನ್ ಮಾಡಿ ಮಲಗಿದ್ನಿ. ಆಲ್ಮೋಸ್ಟ್ ದಿನ ಅಂತೂ ಪಾತ್ರೆ ತೊಳೆದು ಮಲಗಿರ್ತಾನೆ, ಯಾವತ್ತಾದರೂ ಒಂದು ದಿವಸ ಅಷ್ಟೇ ಮಿಸ್ ಆಗಿರ್ತೈತಿ ನೋಡ್ರಿ. ಇವಾಗ ಎಣ್ಣೆ ಹಚ್ಕೊಂಡೀನಿ. ತೀರಾ ಜಾಸ್ತಿಯೂ ಎಣ್ಣೆ ಹಚ್ಕೋಬಾರ್ದು ಸೋರ್ಯಾಡುವಂಗೆ, ನಮ್ಮ ತಲೆಗೆ ಎಷ್ಟು ಆಗ್ತೈತಲ್ಲ ಅಷ್ಟನ್ನು ಹಚ್ಕೋಬೇಕು. ಇವಾಗ ಬಾಗ್ಲ ತೊಳೆದು ರಂಗೋಲಿ ಹಾಕಿರಾತಂತೇಳಿ ಇವಾಗ ಬಾಗ್ಲ ತೊಳೆಯಕ್ಕೆ ಬಂದೀನಿ ನೋಡ್ರಿ. ಎಲ್ಲ ನೀಟಾಗೆಲ್ಲ ಕಸ ಗುಡಿಸಿ ಬಾಗಿಲು ಮೇಲ್ಗಡೆ ಎಲ್ಲ ಕಟ್ಟಿ ಐತಲ್ಲ, ಕಟ್ಟಿ ಮತ್ತು ಹೊಚ್ಚಲ ಎಲ್ಲ ಒಂದು ಬಟ್ಟೆಯಿಂದ ಒರೆಸಿರ್ತೇನೆ ನಾನು. ಕೆಳಗಡೆ ಮಾತ್ರ ನೀರು ಹಾಕಿ ತೊಳೆದಿರ್ತೇನೆ. ಇವಾಗ ರಂಗೋಲಿ ಹಾಕತ್ತೇನೆ ನೋಡ್ರಿ. ಒಂದು ವ್ಲಾಗಲ್ಲಿ ಒಬ್ರು ಕೇಳಿದರು ಸ್ಟೆನ್ಸಿಲ್ಸ ಎಲ್ಲಿ ತೊಗೊಂಡೇರಿ ಅಂತೇಳಿ, ಮತ್ತು ಇನ್ನೊಬ್ಬರು ಅದರದ್ದು ಪ್ರೈಸ್ ಎಷ್ಟು ಹೇಳ್ರಿ ಅಂತ ಹೇಳಿದರು. ಸ್ಟೆನ್ಸಿಲ್ಸ್ನ ನಾನು ಇಲ್ಲೇ ಒಂದು ಎಕ್ಸಿಬಿಷನಲ್ಲಿ ತೊಗೊಂಡಿದ್ನಿ ನಮ್ಮ ಏರಿಯಾದ ಹತ್ರ. ಮತ್ತು ಅದ್ರ ಪ್ರೈಸ್ ಬಂದು 100 ರುಪೀಸ್ ನೋಡಿರಿ. 100 ರುಪೀಸ್ಗೆ 5 ಪೀಸ್ ಬಂದವು ರಂಗೋಲಿ. ಆಮೇಲೆ ಒಂದು ರಂಗೋಲಿ ಹಾಕೋದು ಒಂದು ಬಾಟಲ್ ಥರ ಐತಿ, ಅದು ಒಂದು ಬಂದೈತಿ. 100 ರುಪೀಸ್ ನೋಡಿರಿ. ಆನ್ಲೈನಲ್ಲಿಯೂ ಅದಾವವ ಮೀಶೋ ಒಳಗೆ, ನೀವು ಬೇಕಂದ್ರೆ ಅಲ್ಲಿ ತರಿಸ್ಕೊರಿ. ನಾನು ಮಾತ್ರ ಆನ್ಲೈನಲ್ಲಿ ತೊಗೊಂಡು ಬಂದಿಲ್ಲ ನೋಡ್ರಿ. ಈಗ ಬಾಗಲ ಕೆಲಸನೂ ಎಲ್ಲ ಮುಗಿಸೀನಿ. ಹೂವನ್ನು ತೊಗೊಂಡು ಬಂದಿದ್ನಿ ಇವತ್ತು ಪೂಜೆಗೆ. ಹೂವು ಹಾಕಿ ನೀಟಾಗಿ ಪೂಜೆ ಮಾಡಬೇಕು. ಭಾಳ ದಿವಸ ಆಗಿತ್ತು, ಹೂವಂತೂ ಸಿಕ್ಕೇ ಇರಲಿಲ್ಲ ನನಗೆ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನೋಡ್ರಿ ನಾನು ಹೋಗಿ ಹೂ ತೊಗೊಂಡು ಬಂದಿದ್ನಿ. ಮಾಲ್ಟ್ ಮಾಡಿದ್ನಿ. ಈಗ ಮಾಲ್ಟ್ ಮಾಡ್ಕೊಂಡು ಕುಡಿಯಾಕತ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡ್ತಿದ್ನಲ್ಲ, ಹಾಗಾಗಿ ಮಾಲ್ಟ್ ಮಾಡ್ಕೊಂಡಿರಲಿಲ್ಲ. ನಮ್ಮ ಮನೆಯವ್ರು ಎದ್ಮೇಲೆ ಅವ್ರಿಗೊಂದು ಗ್ಲಾಸು ನನಗೊಂದು ಗ್ಲಾಸು ಅಂತೇಳಿ ಇಬ್ರಿಗೂ ಒಂದೊಂದು ಗ್ಲಾಸ್ ಮಾಡಿಕೊಂಡು ಕುಡ್ದೀವಿ. ಆಮೇಲೆ ನಾಷ್ಟಕ್ಕೆ ಇವತ್ತು ನಾನು ರವೆ ಉಪ್ಪಿಟ್ಟು ಮಾಡಾಕತ್ತಿದ್ನಿ. ನಮ್ಮ ಮನೆಯವ್ರು ಇವತ್ತು ಬೇಗ ಹೋಗೋದಿತ್ತು. ಅವರು ಇವತ್ತು ನಂದಿ ಹಿಲ್ಸಿಗೆ ಹೊಂಟಿದ್ರು, ಅಲ್ಲಿ ಕೆಲಸ ಇತ್ತು ಅವ್ರದ್ದು. ಹಾಗಾಗಿ ಅವ್ರು ನೀನು ಬಾ ಅಂತಂದರು. ನಾನು ಅಮಾವಾಸ್ಯೆ ಪೂಜೆ ಎಲ್ಲ ಐತಲ್ಲ, ಹಾಗಾಗಿ ನಾ ಬರೋದಿಲ್ಲ ಅಂತೇಳಿ ಅವರಷ್ಟೇ ಹೋದರು. ಕೆಲಸ ಮುಗಿಸ್ಕೊಂಡು ಬರ್ತೀವಿ ನಾವು ಅಂತ. ಮತ್ತು ಇನ್ನೊಂದು ಏನಂದ್ರೆ, ನಾವು ಲಾಸ್ಟ್ ಸಂಡೇ ಹೋಗಿದ್ದೀವಲ್ಲ, ಹೋಗಿ ನೋಡ್ಕೊಂಡು ಬಂದಿದ್ದೀವಿ, ಇನ್ಯಾದಕ್ಕೆ ಹೋಗೋದಲ್ಲಿ ಹೊಳ್ಳಳೆ ಅಂಥೇಳಿ ನಾನು ಒಲ್ಲೆ ಅಂತೇನಿ. ಅವರಷ್ಟೇ ಹೋದರು, ಬೆಳಗ್ಗೆ ಬೇಗನೆ ಹೋದರು ಅವರು. ನಾಷ್ಟ ಮಾಡಿಕೊಟ್ನ್ಯಾನ ಮನ್ಯಾಗನ ತಿಂದ ಅವ್ರು ಹೋದರು. ಸಾನ್ವಿ ಬ್ರೊಕೊಲಿ ತೊಗೊಂಡು ಬಂದಿದ್ನಲ್ಲ, ಅದನ್ನಂತೂ ಮಾಡಿಕೊಡುವರೆಗೂ ನಾನು ಬಿಡಾತೇನೆ ಇರಲಿಲ್ಲ ಆಕಿ. ಹಾಗಾಗಿ ಆಕಿಗೆ ಸ್ವಲ್ಪ ಬೌಲ್ ಒಳಗೆ ನೋಡಿರಿ ಸ್ಟೀಮ್ ಮಾಡಿ ಒಂಚೂರು ಅದಕ್ಕೆ ಸಾಲ್ಟ್ ಹಾಕಿ ಕೊಡಾಕತ್ತಿದ್ದೆ. ಬೇಕಂದ್ರೆ ಪೆಪ್ಪರು ಹಾಕೋಬೋದು, ಆಕಿಗೆ ಅಷ್ಟು ಇಷ್ಟ ಆಗಂಗಿಲ್ಲ. ಹಾಗಾಗಿ ಬರೀ ಸಾಲ್ಟ್ ಹಾಕಿ ಬೇಯಿಸ್ಕೊಡತ್ತೇನೆ ನೋಡಿರಿ. ಇವತ್ತು ಆಕಿಗೆ ಇದ ನಾಷ್ಟ. ಆಕಿ ಉಪ್ಪಿಟ್ಟು ಒಲ್ಲೆ ಅಂದ್ಲು, ಹಾಗಾಗಿ ಇದನ್ನು ಮಾಡಿಕೊಟ್ನಿ ಆಕಿಗೆ. ಇನ್ನು ನಮ್ಮ ಮನೆಯವರು ತಿಂದು ಹೋಗಿದ್ರು. ನಾನು ನಾಷ್ಟ ಮಾಡಿ ಇವಾಗ ಕಸ ಎಲ್ಲ ಗುಡಿಸ್ಕೊಂಡಿದ್ನಿ, ಮನೆ ಒರ್ಸಾಕತ್ತೀನಿ ನೋಡಿರಿ. ಅಮಾವಾಸ್ಯೆ ಎಲ್ಲ ಇವತ್ತು, ಹಾಗಾಗಿ ಮನೆ ಒರೆಸೋದಂತೂ ಬಿಡೋಂಗಿಲ್ಲ. ಬೇರೆ ದಿವಸ ಆದರೆ ಏನೋ ಬೇಸ್ರದು ಆದ್ರೆ ಒಂದು ದಿವ್ಸ ಬಿಡ್ಬೋದು, ಆದರೆ ಈ ಥರ ಅಮಾವಾಸ್ಯೆ ಹುಣ್ಣಿಮೆ ಆಮೇಲೆ ಶುಕ್ರವಾರ ಇದ್ದಾಗಂತೂ ನಾನು ಮಿಸ್ ಮಾಡೋದನ್ನೇ ಇಲ್ಲ. ಇವಾಗ ಒಂಚೂರು ಸಾಲ್ಟ್ ಹಾಕಿ ಮತ್ತು ಏನದು ಸೋಪ್ ಪೌಡ್ರ್ ಹಾಕಿ ಒಂಚೂರು ಕಂಫರ್ಟ್ ಹಾಕಿ ಇವಾಗ ಮನೇನ ಒರೆಸ್ಕೊಳಕತ್ತೀನಿ. ಒಂದು ದಿವಸ ಬಿಟ್ಟು ಒಂದು ದಿವಸ ಒರೆಸೋದ್ರಿಂದ ಮನೆ ಏನು ಅಷ್ಟೊಂದೇನು ಗಲೀಜಾಗಿರೋಂಗಿಲ್ಲ. ಮತ್ತು ನಮ್ಮ ಮನ್ಯಾಗಂತೂ ಜಾಸ್ತಿ ಗಲೀಜು ಮಾಡೋರಂತೂ ಯಾರಿಲ್ಲ. ಸಾನ್ವಿ ಅಂತೂ ಅದೇನು ದಿವಾನ್ ಕಾಟ್ ಐತಲ್ಲ ಅದನ್ನು ಬಿಟ್ಟಂತೂ ಆಕಿ ಇಳಿದೇನೆ ಇಲ್ಲ, ಜಾಸ್ತಿ ಅದ್ರ ಮ್ಯಾಲೇ ಇರ್ತಾಳೆ. ಹಾಗಾಗಿ ಅಡುಗೆ ಮನೆ ಮತ್ತು ರೂಮ ಇವೆಲ್ಲ ಏನು ಅಷ್ಟೊಂದೇನು ಗಲೀಜಾಗೋದಿಲ್ಲ. ನಾವಂತೂ ರೂಮಿಗೆ ಮಲ್ಗಾಕೆ ಬಿಟ್ರೆ ಇನ್ನು ಯಾವುದಕ್ಕೂ ಹೋಗೋದಿಲ್ಲ. ಹಾಗಾಗಿ ಅದು ನಾನು ಕ್ಲೀನಾಗೆ ಇರ್ತೈತಿ. ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಇವಾಗ ಮನೆ ಒರೆಸ್ಕೊಂಡು ನೋಡಿರಿ. ಮನೆ ಒರೆಸ್ಕೊಂಡು ಅಲ್ಲಿ ಹಿಂದಗಡೆ ಒಂಚೂರು ಪ್ಯಾಸೇಜ್ ಐತಲ್ಲ, ಅದು ನಾನು ಇವತ್ತೆಲ್ಲ ಕ್ಲೀನಾಗ ಸೋಪ್ ಪೌಡ್ರ್ ಅದು ಹಾಕಿ ಎಲ್ಲ ತೊಳೆದ್ನಿ. ಇವತ್ತು ಬ್ರಷಿಲೆ ಉಜ್ಜಿ ಕ್ಲೀನಾಗ ತೊಳೆದ್ನಿ. ನಂತರ ನಾನು ತಲೆ ಸ್ನಾನ ಮಾಡ್ಕೊಂಡು ಬಂದು ಕಂಪ್ಲೀಟಾಗಿ ಪೂಜೆ ಎಲ್ಲ ನೋಡಿರಿ, ಪೂಜೆ ರೂಮೆಲ್ಲ ಕ್ಲೀನ್ ಮಾಡಿ ಇವತ್ತು ಪೂಜೆ ಮಾಡಿದ್ದೇನೆ. ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೇನೆ ನೋಡಿರಿ. ಇವತ್ತು ಭಾಳ ದಿವಸ ಆಗಿತ್ತು, ಹೂವಂತೂ ಸಿಕ್ಕೇ ಇರಲಿಲ್ಲ. ನನಗೆ ಪೂಜೆ ಮಾಡೋಕ್ಕನೇ ಇಂಟ್ರೆಸ್ಟ್ ಬರ್ತಾ ಇರಲಿಲ್ಲ. ಆದ್ರೆ ಇವತ್ತು ನೋಡಿರಿ ಹೂವು ಸಿಕ್ಕಿದ್ದು ಅಲ್ಲ, ಒಂಥರ ಏನೋ ಮನಸ್ಸಿಗೆ ಸಮಾಧಾನ ಅಂತ ಅನ್ಸತ್ತಿತ್ತು ಪೂಜೆ ಮಾಡಿ ಹೂವೆಲ್ಲ ಹಾಕಿ ಪೂಜೆ ಮಾಡಿದ್ದಕ್ಕೆ. ಪೂಜೆ ಮುಗೀತು ನೋಡಿರಿ. ಇವತ್ತು ಸ್ವಲ್ಪ ಲೇಟ್ ಆಯಿತು ಪೂಜೆ ಮುಗಿಸೋದು, ಆದರೂ ಇರಲಿ ಅಂತೇಳಿ ನಾನು ನಿಧಾನಕ್ಕೆ ನೋಡಿರಿ ಪೂಜೆ ಮಾಡೀನಿ. ನಮ್ಮ ಮನೆಯವರು ಊಟಕ್ಕೆ ಬರೋಂಗಿಲ್ಲ ಅಂತ ಹೇಳಿ ಹೋಗಿದ್ರು, ಹಾಗಾಗಿ ಅವ್ರೇನು ಊಟಕ್ಕೆ ಇರೋದಿಲ್ಲಲ್ಲ, ನನಗೆ ಸಾನ್ವಿಗೆ ಇಬ್ಬರಿಗೆ ಏನಾರ ಒಂದು ಮಾಡ್ಕೊಂಡ್ರಾತು.
ಸಂಜೆ ಮುಂದೆ ಬರ್ತಾರಲ್ಲ, ಅವಾಗ ಮಾಡಿರತ್ತು ಏನಾರ ನೈವೇದ್ಯಕ್ಕೂ ಆಕತಿ, ಆಮೇಲೆ ರಾತ್ರಿ ಊಟಕ್ಕೂ ಆಕತಿ ಅಂತ ನಾನು ಹಿಂಗೆ ಅಂದ್ಕೊಂಡಿದ್ನಿ. ಅಮಾವಾಸ್ಯೆ ಐತಲ್ಲ ಇವತ್ತಂತೂ ರೊಟ್ಟಿ ಚಪಾತಿ ಎಲ್ಲ ಏನು ಮಾಡೋದಿಲ್ಲವ ಹಿಂಗಂತ ಅಂದ್ಕೊಂಡು. ಆದ್ರೆ ನಮ್ಮ ಮನೆಯವರು ಸ್ವಲ್ಪ ಹೊತ್ತಾದ್ಮೇಲೆ ಕೆಲಸ ಬೇಗ ಮುಗ್ದತ್ತಿಲ್ಲೇ ಬರಾಕತ್ತೀವಿ, ಊಟಕ್ಕೆ ನಾನು ಮಧ್ಯಾಹ್ನ ಮನೆಗೇನ ಬರ್ತೀನಿ ಅಂತ ಹೇಳಿರು. ನಾನು ಪೂಜೆ ಮುಗಿಸೋದನ್ನು ಸ್ವಲ್ಪ ಲೇಟಾಗಿಬಿಟ್ಟಿತ್ತು. ಎಲ್ಲ ಮುಗಿಸಿ ಇನ್ನೇನು ವೀಡಿಯೋ ಎಡಿಟ್ ಮಾಡಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿ ಆಮೇಲೆ ನಾನು ಅಡುಗೆ ಏನಾದರೂ ಮಾಡ್ಕೊಂಡು ತಿಂದ್ರಾತಂತ ಹಿಂಗೆ ಅಂದ್ಕೊಂಡು, ಇವರು ನೋಡ್ರೆ ಬರ್ತೇನಂತಂದ್ರಲ್ಲ, ಸರಿ ಅಂತೇಳಿ ಬೇಗ ಬೇಗ ಪೂಜೆ ಎಲ್ಲ ಮುಗಿಸಿ ಹಂಗೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡೇನ. ಎಡಿಟಿಂಗ್ ಬೇಕಾರೆ ರಾತ್ರಿ ಮಾಡ್ಕೊಂಡ್ರಾತು ಅಂಥೇಳಿ ಪೂಜೆ ದೌಡ್ ದೌಡ್ನ ಮಾಡಿದಕ್ಕೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡು. ಅಡುಗೆ ಇವತ್ತು ಏನು ಮಾಡ್ಬೇಕು ಅನ್ನೋದನ್ನು ಪ್ರಿಪ್ರೇಷನ್ ಏನೂ ಇರಲಿಲ್ಲ ನನಗೆ. ನಾನು ಮಿಲ್ಕ್ ಕೇಕ್ ಒಂದು ಮಾಡ್ಬೇಕಂತ ಅಂದ್ಕೊಂಡಿದ್ನಿ ಅಷ್ಟೆ. ಒಂದು ಸರಿನೂ ನಾನು ಟ್ರೈ ಮಾಡಿಲ್ಲ, ಆದ್ರೆ ಹೆಂಗೆ ಬರ್ತತಿ ಏನು ಅನ್ನೋದೊಂದು ಡೌಟ್ ಇತ್ತು ನನಗೆ. ನೋಡೋಣಂತ ರಾತ್ರಿ ಮಾಡಿರಾತಂತ ಹಿಂಗೆ ಅಂದ್ಕೊಂಡಿದ್ನಿ. ಆದ್ರೆ ನಮ್ಮ ಮನೆಯವ್ರು ಬರ್ತೀನಿ ಅಂದ ತಕ್ಷಣ ಸರಿ ಆಯಿತು ಮಾಡಿರ ಮಿಲ್ಕ್ ಕೇಕ ಮಾಡಿರಾತಂಥೇಳಿ ಮಿಲ್ಕ್ ಕೇಕ್ ಮಾಡ್ಬೇಕಂತ ಅಂದ್ಕೊಂಡು ಸ್ವೀಟ. ಯಾಕಂದ್ರೆ ಯಾವಾಗಲೂ ಅಮಾವಾಸ್ಯೆಗೆ ಬರೀ ಸಜ್ಜಕ, ಶಾವ್ಗೆ ಪಾಯಸ, ಆಮೇಲೆ ಸಾಬುದಾನಿ ಪಾಯಸ ಇಂಥವು ಮಾಡಿರ್ತೇನೆ. ಇಲ್ಲಂತಂದ್ರೆ ಸಜ್ಜಕದ ಹೋಳ್ಗೆ ಅದು ಇಂಥವು ಮಾಡಿರ್ತೇನೆ ಅಷ್ಟೆ. ಬೇರೆ ಏನಾದ್ರು ಡಿಫ್ರೆಂಟಾಗಿರೋದು ಮಾಡಬೇಕಲ್ಲ ಅಂಥೇಳಿ ಮಿಲ್ಕ್ ಕೇಕ್ ಮಾಡ್ಬೇಕಂತ ಅಂದ್ಕೊಂಡು. ಮಿಲ್ಕ್ ಕೇಕ್ ಅಂತೂ ನನಗೆ ಭಾಳ ಇಷ್ಟ ಆಗ್ತತಿ. ನಮ್ಮ ಊರಾಗ ನೋಡಿರಿ, ನಮ್ಮ ತಂಗಿ ಇದ್ದಾಳಲ್ಲ, ಅವ್ರ ಹಸ್ಬೆಂಡ್ ಅಂತೂ ಯಾವಾಗಲೂ ತೊಗೊಂಡು ಬರ್ತಾರೆ ಮಿಲ್ಕ್ ಕೇಕ್. ನಮ್ಗೆ ಅಲ್ಲೇನ ತಿಂದ್ರೂಡ, ಅದಕ್ಕಿಂತ ಮುಂಚೆ ಅಂತೂ ಮಿಲ್ಕ್ ಕೇಕ್ ತಿಂದು ಗೊತ್ತೇ ಇರಲಿಲ್ಲ. ಅವ್ರು ತರ್ತಿರಲ್ಲ, ಅವಾಗೆಲ್ಲ ತಿಂದು ತಿಂದು ರೂಢ ಆಗಿ ಇವಾಗ ತಿನ್ಬೇಕಂತ ಅನ್ಸಕತ್ತಿತ್ತು ನನಗೆ. ಹಾಗಾಗಿ ನಾನು ನೋಡಿಕೊಂಡು ಅದನ್ನು ಮಾಡಕತ್ತಿದ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮಿಲ್ಕ್ ಕೇಕ್ ಮಾಡೋದು ಹೆಂಗಂತೇಳಿ ಶೇರ್ ಮಾಡ್ಕೊಳ್ತೀನಂತ. ಇವಾಗ ನೋಡಿರಿ ಪೂಜೆ ಎಲ್ಲ ಮುಗೀತು. ಇನ್ನು ಅಡುಗೆ ಕೆಲಸನ ಶುರು ಮಾಡ್ಕೋಬೇಕು. ನಿನ್ನೆ ಸ್ವಲ್ಪ ಬೆಣ್ಣೆ ಎಲ್ಲ ಕಡ್ದು ಇಟ್ಟಿದ್ನಲ್ಲ, ಅದನ್ನು ನಾನು ಕರಗಿಸಿರಾತು. ತುಪ್ಪ ಬೇಕಾಗಿತ್ತು ಇವತ್ತು ಅಡುಗೆಗೆ, ಅದಕ್ಕೆ ಬೆಣ್ಣೆ ಕರಗಿಸಿರಾತಂತೇಳಿ ಆ ಬೆಣ್ಣೆ ಮತ್ತು ಇನ್ನೊಂದು ಚೂರು ಹಳೇದಿತ್ತು ಬೆಣ್ಣೆ, ಅದು ನಾನು ರೊಟ್ಟಿ ಎಲ್ಲ ತಿನ್ನಕ್ಕೆ ಬರ್ತೈತಂತ ಇಟ್ಟಿದ್ನಿ. ಆದ್ರೆ ಇವಾಗ ರೊಟ್ಟಿ ಹಿಟ್ಟು ಖಾಲಿಯಾಗಿಬಿಟ್ಟತಿ. ಇನ್ನು ಹಾಗೆ ಇಟ್ಟರೆ ಬೆಣ್ಣೆ ಅದು ಹಾಳಾಗ್ಬಿಡ್ತತಿ, ತುಪ್ಪ ಆದ್ರೆ ಹಾಳಾಗೋದಿಲ್ಲ. ಅದಕ್ಕೆಲ್ಲನೂ ಒಟ್ಟಿಗೆ ಕರಗಿಸಿ ಇಟ್ರಾತು ಇವತ್ತಂತೇಳಿ ಎರಡನ್ನೂ ಒಂದು ಪಾತ್ರೆ ಒಳಗೆ ಹಾಕಿ ಕರಗಿಸಾಕ ಇಡಾಕತ್ತೀನಿ ನೋಡಿರಿ. ಹಾಲು ನಾವೇನಿಲ್ಲ ಹಾಕಿಸ್ಕೋತೀವಲ್ಲ, ಒಬ್ರ ಹತ್ರ ಹಾಕಿಸ್ಕೋತೀವಿ ಹಸು ಹಾಲು. ಅವಾಗಿಂದ ಅಂತೂ ನಾನು ತುಪ್ಪ ಅಂತೂ ರೊಕ್ಕ ಕೊಟ್ಟು ತರೋದನ್ನ ಇಲ್ಲ, ಮನ್ಯಾಗನ ಮಾಡ್ಕೊಂಬಿಟ್ಟಿರ್ತೇನೆ. ವಾರಕ್ಕೆ ಒಂದು 1/4 kg ಬರ್ತದೆ ನೋಡಿರಿ ಬೆಣ್ಣೆ. ಅದನ್ನು ನಾನು ಕಾಯಿಸಿ ನಾನು ತುಪ್ಪ ಮಾಡಿ ಇಟ್ಕೊಂಡಿರ್ತೇನೆ. ಇವಾಗ ಇದನ್ನು ಕಾಯಿಸಿನಿ ಅಂದ್ರೆ ಒಂದು ಅರ್ಧ ಲೀಟ್ರ್ ತುಪ್ಪ ಬರ್ತೈತೆ ನೋಡಿರಿ. ಅದನ್ನು ಒಂದು ಒಲೆ ಮೇಲೆ ಕಾಯ್ಸಾಕಿಟ್ನಿ. ಆಮೇಲೆ ಈ ಕಡೆ ಮಿಲ್ಕ್ ಕೇಕ್ ಮಾಡಿರತ್ತಂತೇಳಿ ಮಾಡಾಕತ್ತೀನಿ. ಇವತ್ತು ಸ್ವಲ್ಪ ಹಾಲು ಜಾಸ್ತಿ ಮಿಕ್ಕಿದ್ದು, ಇನ್ನು ಒಡೆದು ಅಂದ್ರೆ ವೇಸ್ಟ್ ಆಗಿಬಿಡ್ತಾವು ಅಂಥೇಳಿ ಮಿಲ್ಕ್ ಕೇಕ್ ಮಾಡ್ಬೇಕಂತ ಅಂದ್ಕೊಂಡೇನೆ. ಇದು ಸ್ವಲ್ಪ ಟೈಮ್ ಹಿಡಿತತಿ ಮಿಲ್ಕ್ ಕೇಕ್ ಮಾಡೋದು. ಮೊದಲ ಒಂದು ಬಾಳ್ಗಿಗೆ ನೋಡಿರಿ ನಾನು ಹಾಲು ಹಾಕ್ಕೊಳಕತ್ತೀನಿ. 1 ಲೀಟ್ರ್ ಹಾಲು ತೊಗೊಂಡೇನಿ ನಾ ಇವತ್ತು.
ಇವಾಗಂತೂ ನಾವು ಇತ್ತೀಚೆಗೆ ಚಹಾ ಅದು ಕುಡಿಯೋದು ಕಡಿಮೆ ಮಾಡಿದ್ದೇವಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ನಾನು ಹಾಲು ಉಳಿಯಾಕತ್ತಿದ್ದು. ಹಾಗಾಗಿ ನೋಡಿರಿ 1 ಲೀಟ್ರಷ್ಟು ಹಾಲು ತೊಗೊಂಡೇನಿ. ಇದು ನಾವು ನೀಟಾಗಿ ಕಾಯಿಸ್ಕೋಬೇಕು ಇವನ್ನ. ಹಾಲು ನೀಟಾಗಿ ಕಾಯ್ದ ಮೇಲೆ ಇದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊಂಡು ನಾವು ಇವಾಗ ಪನ್ನೀರ್ ಮಾಡುವಾಗ ಹೆಂಗೆ ಒಡೆಸ್ತೇವಲ್ಲ ಹಾಲು, ಹಂಗೆ ನೋಡಿರಿ ನಿಂಬೆಹಣ್ಣು ರಸ ಹಾಕಿ ಇದನ್ನು ನಾನು ನೀಟಾಗಿ ಎಲ್ಲ ಪನ್ನೀರ್ ಥರ ಒಡಿಬೇಕದು ಹಾಲು. ನಿಂಬೆಹಣ್ಣು ಇಲ್ಲಂದ್ರೆ ವಿನೆಗರ್ ಹಾಕ್ಕೋಬೋದು. ನೋಡಿರಿ ಹಾಲು ಇವಾಗ ಒಡೆಯಕತ್ತತಿ ಸ್ವಲ್ಪ ಸ್ವಲ್ಪ. ಇದನ್ನು ನಾವು ಹಿಂಗೆ ಕುದಿಯಾಕೆ ಬಿಡಬೇಕು. ಆ ಕಡೆ ಸೈಡ ತುಪ್ಪನೂ ರೆಡಿ ಆಗೈತೆ ನೋಡಿರಿ. ಅದು ನಂಗೆ ಕುದಿಯಾಕೆ ಬಿಟ್ನ್ಯಾನ. ಕುದಿಯಾಕೆ ಬಿಟ್ಟು ಈ ಕಡೆ ಪಲಾವ್ ಅಷ್ಟು ಮಾಡಿರಾತಂತೇಳಿ ಪಲಾವ್ ಮಾಡಾಕತ್ತೀನಿ. ಇದು ಸಿಂಪಲ್ ಪಲಾವು, ಟೇಸ್ಟ್ ಮಾತ್ರ ಅಗದಿ ಮಸ್ತ್ ಇರ್ತೈತೆ ನೋಡಿರಿ. ಕುಕ್ಕರ್ಗೆ ಒಂದು 2 ಚಮಚ ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ, ಅನಾನಸು, ಸಾಸಿವೆ, ಜೀರಿಗೆ, ಆಮೇಲೆ ಈರುಳ್ಳಿ, ಟೊಮೆಟೊ, ಕರಿಬೇವು ಹಾಕ್ಕೊಂಡೇನಿ ನೋಡಿರಿ. ಇಷ್ಟ ತರಕಾರಿ ಇದಕ್ಕೆ, ಜಾಸ್ತಿ ತರಕಾರಿ ಎಲ್ಲ ಏನು ಹಾಕಾಕತ್ತಿಲ್ಲ. ಇಷ್ಟು ಹಾಕಿ ಇದನ್ನು ಒಂದೆರಡು ನಿಮಿಷ ನಾವು ಈರುಳ್ಳಿ ಟೊಮೆಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಮಸಾಲೆಗಳನ್ನ ಹಾಕ್ಕೋಬೇಕು. ನಾನು ಇದಕ್ಕೆ ಅಚ್ಕಾರದ ಪುಡಿ ಹಾಕ್ಕೊಳಕತ್ತೀನಿ ನೋಡಿರಿ. ಎಷ್ಟು ಬೇಕಲ್ಲ ಖಾರಕ್ಕೆ ನೋಡಿಕೊಂಡು ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ. ಆಮೇಲೆ ಇದಕ್ಕೆ ಬಿಸಿಬೇಳೆಬಾತ್ ಪೌಡ್ರು ಮತ್ತು ವಾಂಗಿಬಾತ್ ಪೌಡ್ರ್ ಹಾಕ್ಕೊಳತ್ತೇನೆ ನೋಡಿರಿ. ಇವೆರಡು ಪೌಡ್ರ್ ಮಾತ್ರ ಮೇಯ್ನ್ ಬೇಕು ಈ ಪಲಾವ್ಗೆ. ಎರಡೂ ಒಂದೊಂದು ಚಮಚ ಮಸಾಲೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ನಂತರ ಇದಕ್ಕೆ ತೊಳೆದಿಟ್ಟಿರುವಂಥ ಅಕ್ಕಿ ಹಾಕ್ಕೊಳಕತ್ತೀನಿ ನೋಡಿರಿ. ನಾನು 1.5 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ನಿ. ಚೆಂದಾಗಿ ಅಕ್ಕಿ ಹಾಕಿ ಮಿಕ್ಸ್ ಮಾಡಿ 1.5 ಗ್ಲಾಸಿಗೆ 3 ಗ್ಲಾಸಷ್ಟು ನೀರು ಹಾಕಾಕತ್ತೀನಿ. 3 ಗ್ಲಾಸ್ ನೀರು ಹಾಕಿ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇದನ್ನ ಇನ್ನೊಂದು ಸರಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ನಾವು 3 ವಿಷಲ್ ಕೂಗಿಸ್ಕೋಬೇಕಿದೇನ. ಸಣ್ಣ ಕುಕ್ಕರಲ್ಲಿ ಮಾಡಾಕತ್ತಿದ್ನ್ಯಾನ. ಇಷ್ಟು ಮಾಡ್ರೆ ರೈಸು ರೆಡಿ ಆಯಿತು. ಇನ್ನು ಈ ಕಡೆ ನೋಡ್ರಿ ಏನು ಹಾಲು ಕುದಿಯಾಕಿಟ್ಟಿದ್ನೆಲ್ಲ ಅವು ಕುದ್ದು ಕುದ್ದು ನೀರು ಆಲ್ಮೋಸ್ಟ್ ಎಲ್ಲ ಕಡಿಮೆ ಆಗೈತಿ. ನಾನು ಇನ್ನೊಂದು ಏನು ಮಿಸ್ಟೇಕ್ ಮಾಡೀನಿ ಅಂತಂದ್ರೆ, ತೀರಾ ನೀರು ಎಲ್ಲ ಕಡಿಮೆ ಆಗಿ ಇದು ಪೂರ್ತಿ ಡ್ರೈ ಆದಮೇಲೆ ನಾನು ಸಕ್ಕರೆ ಆ್ಯಡ್ ಮಾಡಬೇಕಾಗಿತ್ತು. ಆದ್ರೆ ನಾನು ಇನ್ನೊಂದು ಚೂರು ನೀರಿದ್ದಾಗ ನಾ ಸಕ್ಕರೆ ಆ್ಯಡ್ ಮಾಡಿಬಿಟ್ನಿ. ಸಕ್ಕರೆನೂ ಎಲ್ಲ ಕರಿಗಿ ನೀರಾಗಿಬಿಡ್ತೈತಲ್ಲ, ಅದೆರಡು ಕೂಡಿ ಏನಾಗ್ಬಿಡ್ತೆ ಅಂದ್ರೆ ಕುದ್ದು ಕುದ್ದು ಒಂಥರ ಪಾಕ ಬರ್ತೈತಲ್ಲ ಆ ರೀತಿ ಆಗಿಬಿಡ್ತೆ ಅದು. ಹಾಗಾಗಿ ನೀವು ಮಾಡಕತ್ರ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಇದೇನು ನಾವು ಡ್ರೈ ಮಾಡ್ಕೋತೀವಲ್ಲ ಚಂದಾಗ ಹಾಲು ಒಡಿಸಿ ಪೂರ್ತಿ ನೀರೆಲ್ಲ ಹೋಗಿ ಅದು ಡ್ರೈ ಆದಮೇಲೆ ನೀವು ಸಕ್ಕರೆ ಹಾಕ್ರಿ. ಅಂದ್ರೆ ಸಕ್ಕರೆ ಬರೀ ಕರಗಬೇಕಷ್ಟೆ, ಅದು ಪೂರ್ತಿ ಪಾಕ ಥರ ಎಲ್ಲ ಆಗಬಾರ್ದು. ಹಂಗೆ ಮಾಡ್ಕೋರಿ ನೀವು. ನಾನು ಫಸ್ಟ್ ಟೈಮ್ ಮಾಡಿದ್ನಲ್ಲ, ನನಗೆ ಗೊತ್ತಾಗಲಿಲ್ಲ. ನೆಕ್ಸ್ಟ್ ಟೈಮ್ ಮಾಡೀನಿ ಅಂದ್ರೆ ನಾನು ಅದೇ ರೀತಿನೇ ಮಾಡ್ತೀನಿ. ಇವಾಗ ಲಾಸ್ಟಿಗೆ ಸ್ವಲ್ಪ ಅದಕ್ಕೆ ಏಲಕ್ಕಿ ಪುಡಿ, ಆಮೇಲೆ 1 ಚಮಚದಷ್ಟು ತುಪ್ಪ ಹಾಕಿದ್ದೀನಿ. ಹಾಕಿ ಇದನ್ನು ಕಂಪ್ಲೀಟಾಗಿ ನೋಡಿರಿ ಈ ರೀತಿ ಹುರ್ಕೊಂಡೇನಿ ಎಲ್ಲ ನೀರಿನ ಅಂಶ ಹೋಗೋವರೆಗೂ.
ಹುರ್ಕೊಂಡು ಇವಾಗ ನಾನು ಇದನ್ನು ಒಂದು ಡಬ್ಬಿಗೆ ಹಾಕ್ತೀನಿ. ಇವಾಗ ಏನು ನೋಡತ್ತಿರಲ್ಲ ನೀವು, ಈ ರೀತಿ ಆದಾಗ ನಾವು ಸಕ್ಕರೆ ಹಾಕೋಬೇಕಿತ್ತು. ಕರೆ ನಾನು ಸ್ವಲ್ಪ ನೀರಿದ್ದಾಗನ ಹಾಕೊಂಡ್ಬಿಟ್ನಿ. ಅದು ಎಲ್ಲ ಕುದ್ದು ಕುದ್ದು ಜಿಗುಟಾಗಿಬಿಡ್ತು. ತಿನ್ನುವಾಗ ಏನು ಅಷ್ಟೊಂದು ಗಟ್ಟಿ ಅನ್ನಿಸ್ಲಿಲ್ಲ. ಸಂಜೆ ಮುಂದೆ ತಿಂತೀವಂದ್ರೆ ಅದು ಆಗಲೇ ಇಲ್ಲ, ತೀರಾ ಗಟ್ಟಿಯಾಗಿಬಿಟ್ಟಿತ್ತು. ಒಂದೆರಡು ಪೀಸ್ ಏನೋ ವೇಸ್ಟ್ ಅದು ಅಷ್ಟೇ. ಇಲ್ಲಂತಂದ್ರೆ ನಮ್ಮ ಮನೆಯವ್ರಿಗೆ ಸಾನ್ವಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನೋಡ್ರಿ ಈ ರೆಸಿಪಿ. ನಮ್ಮ ಮನೆಯವ್ರು ಹೇಳತ್ತಿದ್ರು ಯಾವಾಗಲೂ ಹಾಲು ಮಿಕ್ಕಿದ್ದು ಅಂದ್ರೆ ಇದೇ ರೆಸಿಪಿನ ಮಾಡು, ಭಾರಿ ಮಸ್ತಾಗೈತೆ ನೋಡು ಟೇಸ್ಟ್ ಅಂತೇಳಿ. ನನಗೂ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ಮಾಡಿದ್ನಿ. ಟೇಸ್ಟ್ ಮಾತ್ರ ಅಗದಿ ಮಸ್ತ್ ಚಲೋ ಬಂದಿತ್ತು. ನೀವು ಟ್ರೈ ಮಾಡಿರಿ. ಆದ್ರೆ ಮಾಡಿರಿ ಅಂದ್ರೆ ನಾನು ಇವಾಗೇನು ತೋರಿಸಿನಿಲ್ಲ ಹಂಗೆ ಮಾಡೋಕೆ ಹೋಗ್ಬೇಡ್ರಿ. ಅದು ಪೂರ್ತಿ ಡ್ರೈ ಆದಮೇಲೆ ನೀವು ಸಕ್ಕರೆನ ಆ್ಯಡ್ ಮಾಡ್ಕೊರಿ. ಸಕ್ಕರೆ ಬರೀ ಕರಗಿರ ಸಾಕು, ತೀರಾ ಅದು ಕುದಿಯೋದೆಲ್ಲ ಏನು ಬೇಕಾಗಿಲ್ಲ ನೋಡಿರಿ. ಇವಾಗ ಒಂದು ಡಬ್ಬಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ಇದನ್ನೆಲ್ಲನೂ ಹಾಕ್ಕೊಂಡೇನಿ. ಹಾಕಿ ಇದನ್ನು ಸ್ವಲ್ಪ ಒಂದು ಶೇಪ್ ಕೊಟ್ಟು ಡ್ರೈ ಆಗಕ್ಕೆ ಬಿಡ್ಬೇಕು. ಇದನ್ನು ಎಲ್ಲ ಡ್ರೈ ಆದಮೇಲೆ ಕಟ್ ಮಾಡ್ಕೋಬೇಕು. ಇದು ಟೇಸ್ಟ್ ಮಾತ್ರ ಭಾಳ ಚಲೋ ಇರ್ತೈತೆ ನೋಡಿರಿ. ನನಗೆ ಮುಂಚೆ ಎಲ್ಲ ಇದು ಗೊತ್ತಿರಲಿಲ್ಲ, ಮಿಲ್ಕ್ ಕೇಕು ಹೆಂಗೆ ಮಾಡ್ತಾರೆ ಅನ್ನೋದು ಗೊತ್ತಿರಲಿಲ್ಲ, ನಾನು ತಿಂದೇನೂ ಇರಲಿಲ್ಲ. ನಾನು ಪ್ರೆಗ್ನೆಂಟ್ ಇರುವಾಗಿಂದ ನಮ್ಮ ತಂಗಿದಾಳಲ್ಲ, ಅವ್ರ ಹಸ್ಬೆಂಡು ತಂದು ಕೊಡ್ತಿದ್ರು ಯಾವಾಗಲೂ, ಡೈರಿ ಒಳಗಲ್ಲಿ ಮಾರ್ತಿದ್ರು, ತೊಗೊಂಡು ಬಂದು ಕೊಡ್ತಿದ್ರು ಅವರು. ನಮ್ಗೆ ಅವಾಗಿಂದ ತಿಂದು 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 ರೂಢಿ ಆಗಿಬಿಟ್ಟಿತ್ತು. ಆದ್ರೆ ತಿನ್ಬೇಕಂತ ಅನಿಸ್ದಾಗ ಇಲ್ಲಿ ಬೆಂಗಳೂರಾಗ ಸಿಗಂಗೇನೇ ಇಲ್ಲ ಅದು. ನಾನು ಹಂಗೆ ಮನ್ಯಾಗ ಟ್ರೈ ಮಾಡಿರಾತು, ಕಲ್ಕೊಂಡೆ ಅಂದ್ರೆ ಯಾವಾಗ ಬೇಕು ಅವಾಗ ಮಾಡ್ಕೊಂಡು ತಿನ್ಬೋದಲ್ಲ ಅಂಥೇಳಿ ಟ್ರೈ ಮಾಡೀನಿ. ಆದ್ರೆ ಭಾರಿ ಮಸ್ತ ಟೇಸ್ಟ್ ಇತ್ತು ನೋಡಿರಿ, ನನಗಂತೂ ಇಷ್ಟ ಆಯಿತು. ನೀವು ನಿಮ್ಮ ಮನ್ಯಾಗ ಒಂದು ಸರಿ ಟ್ರೈ ಮಾಡಿರಿ. ಹಂಗೆ ತುಪ್ಪ ಎಲ್ಲ ಕಾಸಿದ್ನೆಲ್ಲ ಅದು ನಾನು ಎಲ್ಲ ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಕೊಳಕತ್ತೀನಿ ನೋಡಿರಿ. ನೋಡ್ತಿರ್ಬೋದು, ಒಂದು ಅರ್ಧ ಲೀಟ್ರಷ್ಟು ತುಪ್ಪ ಬಂದೈತಿ. ಇದು ಒಂದು ತಿಂಗಳಾಕತ್ ನಮಗೆ. ನಾನು ಒಬ್ಬಕ್ಕೆ ಜಾಸ್ತಿ ತಿಂತೇನೆ ತುಪ್ಪ ನಮ್ಮ ಮನ್ಯಾಗ. ನಮ್ಮ ಮನೆಯವರು ಸಾನ್ವಿ ಕಡಿಮೆ, ನಮ್ಮ ಮನೆಯವರು ಯಾವಾಗವರ ಸ್ವಲ್ಪ ತಿಂತಾರೆ. ಸಾನ್ವಿ ಅಂತೂ ತೀರಾ ಕಡಿಮೆ, ಆಕಿ ತುಪ್ಪ ತಿನ್ನಂಗೇನೇ ಇಲ್ಲ. ನಾನು ಮಾತ್ರ ಎಲ್ಲದರಲ್ಲೂ ತುಪ್ಪ ಹಾಕ್ಕೊಂಡು ತಿಂತೇನೆ ನೋಡಿರಿ. ತುಪ್ಪ ರೆಡಿ ಆಯಿತು. ಇನ್ನು ನಾನು ಆವಾಗಲೇ ಏನು ಡ್ರೈ ಮಾಡೋಕೆ ಇಟ್ಟಿದ್ನಲ್ಲ, ಅದು ಸ್ವಲ್ಪ ಡ್ರೈ ಆಗಿತ್ತು. ಇವಾಗ ಅದನ್ನು ಕಟ್ ಮಾಡ್ಕೊಳಕತ್ತೀನಿ. ನಮ್ಗೆ ಯಾವ ಶೇಪ್ ಬೇಕಲ್ಲ ಆ ಶೇಪ್ ಕಟ್ ಮಾಡ್ಕೋಬೋದು ನೋಡಿರಿ. ಒಂಚೂರು ಅದು ನಾವು ಸಕ್ಕರೆ ಹಾಕಿ ಕುದಿಸಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿತ್ತಷ್ಟೆ. ಇಲ್ಲಾಂದ್ರೆ ಟೇಸ್ಟು ಎಲ್ಲ ಬರೋಬ್ಬರಿ ಇತ್ತು. ಸಕ್ಕರೆನೂ ಅಷ್ಟೆ ಜಾಸ್ತಿನೂ ಆಗಿರಲಿಲ್ಲ, ಕಡಿಮೆನೂ ಆಗಿರಲಿಲ್ಲ, ಬರೋಬ್ಬರ ಇತ್ತು. ಆದ್ರೆ ಸ್ವಲ್ಪ ಗಟ್ಟಿ ಆಯ್ತಷ್ಟೆ. ನೆಕ್ಸ್ಟ್ ಟೈಮ್ ಮಾಡುವಾಗ ನಾನು ಇನ್ನೊಂದು ಸರಿ ನೀಟಾಗಿ ಮಾಡ್ತೀನಿ ನೋಡಿರಿ. ಇವಾಗ ಕರೆಕ್ಟಾಗಿದ್ದಾವೆ. ನಮ್ಮ ಸಾನ್ವಿ ಅಂತೂ ಫುಲ್ ಮಾಡೋಕ್ಕನ ಬಿಡ್ತಾನೆ ಇರಲಿಲ್ಲ. ಆಕಿ ನಂಗೆ ತಿನ್ನಕ್ಕೆ ಬೇಕು ತಿನ್ನಕ್ಕೆ ಬೇಕಂತ ಹೇಳಕತ್ತಿದ್ಲು. ನಾನು ದೇವ್ರಿಗೆ ನೈವೇದ್ಯ ಇಡ್ತೀನಿ ರಮ್ಮ ಅಂತಂದ್ರೂ ಕೇಳತ್ತಿರ್ಲಿಲ್ಲ ಆಕಿ, ತಿನ್ನಕ್ಕೆ ಬೇಕು ನನಗಂತ ಅನ್ನತ್ತಿದ್ಲು. ಸರಿ ಆಯ್ತಂತ ಫಸ್ಟು ನೈವೇದ್ಯಕ್ಕೆ ಒಂದೆರಡು ಪೀಸ್ ತೆಗೆದಿಟ್ಕೊಂಡು, ಆಮೇಲೆ ಅಷ್ಟೊತ್ತಿಗಾಗಲೇ ನಮ್ಮ ಮನೆಯವರು ಊಟಕ್ಕೆ ಬಂದರು. ಸಾನ್ವಿಗೆ ಮತ್ತು ನಮ್ಮ ಮನೆಯವ್ರಿಗೇನು ನಾನು ಕೊಟ್ನಿ. ಅವರು ಇಬ್ಬರು ತಿಂದು ಹೇಳಿರೋ ಭಾರಿ ಚಲೋ ಅದಾವೆ ನೋಡಿ, ಎಷ್ಟು ಚಲೋ ಅದಾವು ಅಂತ ಅನ್ನತ್ತಿದ್ರು. ನನಗೂ ಇಷ್ಟ, ಭಾಳ ಇಷ್ಟ ಅದು.
ಇವಾಗ ನೈವೇದ್ಯಕ್ಕೆ ನೋಡ್ರಿ ಸ್ವೀಟು ಮತ್ತು ಪಲಾವ್ ಇಷ್ಟ ಮಾಡೀನಿ ನಾನು ಈ ಅಮಾವಾಸ್ಯೆಗೆ. ದೇವರಿಗೇನು ನೈವೇದ್ಯ ಮಾಡೀನಿ. ಆಮೇಲೆ ನಾನು ಯಾವ ವ್ಲಾಗ್ನೂ ಮಾಡಲೇ ಇಲ್ಲ. ಇದು ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ, ಇದು ಮಂಗಳವಾರ ಮಾರ್ನಿಂಗು. ಬೆಳಗ್ಗೆ ಎದ್ದು ಬಾದಾಮಿನ ನೆನೆಸಿಟ್ಟಿದ್ನಲ್ಲ ಅವನ್ನ ಸುಲ್ಯಾಕತ್ತೀನಿ ನೋಡ್ರಿ. ಈಗ ಬಾದಾಮಿ ತಿಂದು ಮತ್ತು ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತು ನಾಷ್ಟಕ್ಕೆ ನಾನು ನೀರು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡಕತ್ತಿದ್ನಿ. ಹಾಗಾಗಿ ನೀರು ದೋಸೆದನ್ನು ಎಲ್ಲ ರುಬ್ಬಬೇಕು. ಫಸ್ಟ್ ಬಾದಾಮಿ ತಿಂದು ಆಮೇಲೆ ಕೆಲಸ ಮಾಡಿರಾತಂತೇಳಿ ಫಸ್ಟ್ ಬಾದಾಮಿ ಎಲ್ಲ ಸುಲಿದು ತಿನ್ನಿ. ಇವಾಗ ಆಲೂಗೆಡ್ಡೆ ಎಲ್ಲ ಬೇಯ್ಸಕ್ಕಿಡಬೇಕು. ಫಸ್ಟ್ ನಾನು ಹಾಲೆಲ್ಲ ಕಾಯಿಸ್ಕೊಂಡ್ಬಿಡ್ತೇನೆ ಡೈಲಿ, ಯಾಕಂದ್ರೆ ಆಮೇಲೆ ಮರೆತ್ನೆ ಅಂದ್ರೆ ಹಾಲೆಲ್ಲ ಒಡೆದೋಗ್ಬಿಡ್ತಾವಲ್ಲ, ಹಂಗಾಗಿ ದಿನ ಅದು ಎದ್ದ ತಕ್ಷಣ ರೂಢಿಯಾಗಿಬಿಟ್ಟತಿ. ಫಸ್ಟ್ ಹಾಲು ಕಾಯಕ್ಕೆ ಇಟ್ಟು ಆಮೇಲೆ ಕೆಲಸನ ಮಾಡ್ಕೊಂಡಿರ್ತೀನಿ. ಇವಾಗ ಆಲೂಗೆಡ್ಡೆ ಬೇಯ್ಸಕ್ಕೆ ಇಡಾಕತ್ತೀನಿ ನೋಡ್ರಿ. ದೋಸೆ ಮಾಡಿದಾಗಂತೂ ಆಲೂಗಡ್ಡೆ ಪಲ್ಯ ಇದ್ರನ ಟೇಸ್ಟ್ ಅಂತ ಅನಿಸ್ತತಿ. ಬೇರೆ ಯಾವ ಪಲ್ಯ ಹಚ್ಕೊಂಡು ತಿಂದರೂ ದೋಸೆಗೆ ನೋಡ್ರಿ ಅಷ್ಟು ಟೇಸ್ಟ್ ಬರೋಂಗಿಲ್ಲ. ಹಾಗಾಗಿ ನಮ್ಮ ಮನ್ಯಾಗಂತೂ ದೋಸೆ ಮಾಡಿದಾಗಂತೂ ಯಾವುದೇ ದೋಸೆ ಮಾಡಿದ್ರೂ ಆಲ್ಮೋಸ್ಟ್ ಆಲೂಗಡ್ಡೆ ಪಲ್ಯ ಅಂತೂ ಜಾಸ್ತಿ ಇರ್ತೈತಿ. ಇಲ್ಲಾಂತಂದ್ರೆ ಈರುಳ್ಳಿ ಪಲ್ಯ, ಆಲೂಗಡ್ಡೆ ಇಲ್ಲ ಅಂದಾಗಷ್ಟೇ ನಾನು ಈರುಳ್ಳಿ ಪಲ್ಯ ಮಾಡಿರ್ತೀನಿ. ಇವಾಗ ಆಲೂಗಡ್ಡೆ ತೊಗೊಂಡು ಬಂದಿದ್ದೆ ನಾನು ಹಿಂದಿನ ದಿವ್ಸ ನೀರು ದೋಸೆ ಮಾಡ್ತಾನೆ ಅನ್ನೋಗೋಸ್ಕರನ ಹೋಗಿ ಆಲೂಗಡ್ಡೆ ಎಲ್ಲ ತೊಗೊಂಡು ಬಂದಿದ್ನಿ. ಅವನ್ನ ಕುದಿಯಾಕಿಟ್ಟು ಅಷ್ಟೊತ್ತಿಗಾಗಲೇ sanvi ಎದ್ದು ಬಂದಿದ್ಲು. ಆಕಿಗೇನು ನೋಡ್ರಿ ಬಾದಾಮಿ ಎಲ್ಲನೂ ಸುಲಿದು ಕೊಟ್ಟಿದ್ನಿ. ಆಕಿಯು ಅಲ್ಲೇ ಕಟ್ಟಿ ಮೇಲೆ ಇಟ್ಕೊಂಡು ತಿನ್ನಕತ್ತಿದ್ಲು. ಜುಟ್ಟ ಹಾಕ್ಕೊಡಮ್ಮ ಅಂತಂದ್ಲು. ಸರಿ ಆಯ್ತು ಅಂತೇಳಿ ಆಕಿಗೆ ಜುಟ್ಟ ಹಾಕ್ಕೊಡಕತ್ತೀನಿ. ಇನ್ನು ದೋಸೆಗೆ ಒಂದು ರುಬ್ಕೋಬೇಕು ನೋಡ್ರಿ. ಕರೆಂಟ್ ಒಂದು ಬೆಳಗ್ಗಿಂದ ಹೋಗೋದು ಬರೋದು ಆಗಾಕತ್ತಿತ್ತು, ಹಾಗಾಗಿ ದೋಸೆ ರುಬ್ಬಾಕನ್ನ ಟೈಮ್ ಸಿಗತ್ತಿರಲಿಲ್ಲ. ಇನ್ನೇನು ಜಾರಿಗೆ ಹಾಕಿ ರುಬ್ಬೇಕು ಅನ್ಕೊಡ್ಕನ ಕರೆಂಟ್ ಹೊಂಟಿದ್ದು. ಒಂದು 2-3 ಸರಿ ಹಂಗಾಯ್ತು ನೋಡ್ರಿ ಇವತ್ತು ಕರೆಂಟ್ ಹೋಗೋದು ಬರೋದು ಆಯಿತು. ನಾವು ದಿನ ಅವಲಕ್ಕಿ ಉಪ್ಪಿಟ್ಟು ಇಂಥ ನಾಷ್ಟ ಇಟ್ಕೊಂಡಿರ್ತೀವಲ್ಲ, ಅವತ್ತಂತೂ ಕರೆಂಟ್ ಬರೋಬ್ಬರ ಇರ್ತಾವೆ. ಏನಾದರೂ ಈ ಥರ ಮಿಕ್ಸಿಗೆ ಹಾಕೋದು ಇದ್ದಾಗನ ಕರೆಂಟ್ ಹೋಗ್ತಾವೆ ನೋಡ್ರಿ. ನಮ್ಮ ಮನೆ ಅಂತಲಂತೂ ಹಂಗೆ ಆಗ್ತತಿ, ಏನಾರ ಮಿಕ್ಸಿ ಕೆಲಸ ಇದ್ದಾಗನ ಕರೆಂಟ್ ಹೋಗ್ಬಿಡ್ತಾವೆ. ಇವತ್ತೂ 2-3 ಸರಿ ಹಂಗಾಯಿತು. ಅರ್ಧ ಅರ್ಧ ರುಬ್ಬೋದು ಇಡೋದು ಈ ರೀತಿ ಮಾಡಿ ಇದು ನೀರು ದೋಸೆ ಹಿಟ್ಟೆಲ್ಲ ನಾನು ರುಬ್ಕೊಂಡು ದೋಸೆ ಹಿಟ್ಟೆಲ್ಲ ರುಬ್ಬಿ ಎತ್ತಿಟ್ಕೊಂಡು ಆಮೇಲೆ ರಾಗಿ ಮಾಲ್ಟ್ ಮಾಡ್ಕೊಂಡು ನೋಡ್ರಿ. ನಮ್ಮ ಮನೆಯವರು ಎದ್ದಿದ್ರು, ಹಾಗಾಗಿ ಅವ್ರಿಗೆ ನನಗೆ ಇಬ್ಬರಿಗೂ ರಾಗಿ ಮಾಲ್ಟ್ ಮಾಡಿಕೊಂಡು ಇನ್ನು ರಾಗಿ ಮಾಲ್ಟ್ ಕುಡಿದು ಬಡ ಬಡ ಪಲ್ಯ ಮತ್ತು ಚಟ್ನಿ ಎಲ್ಲ ಮಾಡಬೇಕು ನೋಡಿರಿ. ಪಲ್ಯನೂ ಎಲ್ಲ ಒಗ್ಗರಣೆ ಹಾಕಿ ರೆಡಿ ಮಾಡೇನಿ. ಅದರ ಜೋಡಿ ತೆಂಗಿನಕಾಯಿ ಚಟ್ನಿ ಮಾಡಿದ್ದೇನೆ. ನೀರು ದೋಸೆ ಮಾಡೋಕೆ ನೋಡಿರಿ ಇಲ್ಲೆಲ್ಲ ರೆಡಿ ಮಾಡ್ಕೊಂಡೇನಿ. ಇನ್ನು ನೀರು ದೋಸೆ ಮಾಡಬೇಕು. ನನ್ನ ಫೇವ್ರೇಟು ಮತ್ತು ಸಾನ್ವಿಗೆ ಫೇವ್ರೇಟ್ ಅಂತ ಹೇಳ್ಬೋದು ನೀರು ದೋಸೆ. ಇವ ದೋಸೆ ಭಾಳ ತೆಳು ಇರ್ತಾವಲ್ಲ, ಎಷ್ಟು ತಿಂದರೂ ಸಾಕಂಗೇನೇ ಇಲ್ಲ. ಮತ್ತು ತೆಂಗಿನಕಾಯಿ ಹಾಕಿರೋದ್ರಿಂದ ಭಾಳ ಟೇಸ್ಟ್ ಇರ್ತಾವೆ ನೀರು ದೋಸೆ. ನನಗಂತೂ ಭಾಳ ಇಷ್ಟ ಆಗ್ತದೆ ನೋಡಿರಿ. ಹಾಗಾಗಿ ಒಂದು ತಿಂಗಳಲ್ಲಿ ಒಂದು 2-3 ಸರಿ ಅಂತೂ ನೀರು ದೋಸೆ ಮಾಡಿರ್ತೇನೆ ನಾನು. ಇವಾಗ ನೀರು ದೋಸೆ ಹಾಕಾಕತ್ತೀನಿ ನೋಡಿರಿ. ತೆಳುವಾಗಿ ಅಗದಿ ಮಸ್ತಾಗೆ ನೀರು ದೋಸೆ ಅಂತೂ ರೆಡಿ ಆಗಾಕತ್ತಿದ್ದು. ಮುಂಚೆ ಈ ತವಿ ಒಳಗೆ ನೀರು ದೋಸೆ ಬರ್ತಾನೆ ಇರಲಿಲ್ಲ. ಇವಾಗ ಮಾಡಿ ಮಾಡಿ ರೂಢಿಯಾಗಿ ಈ ತವಿ ಒಳಗೆ ಚಲೋತ್ತಾಗ ನೀರು ದೋಸೆ ಬರ್ತಾವೆ ನೋಡಿರಿ. ಅಂಟ್ಕೊಳಂಗಿಲ್ಲ, ನೀಟಾಗಿ ಬರ್ತಾವೆ.
ಪಲ್ಯ ಚಟ್ನಿ ಅಂತೂ ರೆಡಿ ಆಗೈತಿ. ಇನ್ನು ದೋಸೆ ಒಂದು ಮಾಡಿಕೊಂಡು ಫಸ್ಟ್ ನಮ್ಮ ಮನೆಯವ್ರಿಗೆ ನಾಷ್ಟ ಕೊಟ್ಟು ಅವರ ಕೆಲ್ಸಕ್ಕೆ ಹೋದ್ಮೇಲೆ ನಾನು ಮತ್ತು ಸಾನ್ವಿ ಇಬ್ಬರು ತಿನ್ನಬೇಕು. ಸಾನ್ವಿದನು ಸ್ಕೂಲ್ ಇತ್ತಂದ್ರೆ ಆಕೆಯು ಬೇಗ ತಿಂತಿದ್ಲು. ಇವಾಗ ಸ್ಕೂಲ್ ಇಲ್ಲದೆ ಇರೋದ್ರಿಂದ ನಾನು ಆಕಿ ನಿಧಾನಕ್ಕೆ ನಾಷ್ಟ ಮಾಡಿರ್ತೀವಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ವ್ಲಾಗ್ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿ.